14ರಲ್ಲಿ ಸನ್ಮಾನ್ಯ Narendra Modi ಅವರದ್ದು ಸರ್ಕಾರ ಬಂತು. ನಾವು ಅವತ್ತಿನಿಂದ ವಿಶ್ವ ಹಿಂದೂ ಪರಿಷತ್ ನಾವು ಬಲವಾಗಿ ಆಗ್ರಹವನ್ನು ಮಾಡ್ತೇವೆ. ಈ ದೇಶದಲ್ಲಿ ಬೀಫ್ ರಫ್ತು ಮಾರಾಟ ಮಾಡೋದು ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಸಂಪೂರ್ಣವಾದಂತಹ ಒಂದು ಗೋಹತ್ಯೆ ನಿಷೇಧ ಕಾನೂನು ಬರಬೇಕು ಅಂತೇಳಿ ವಿಶ್ವ ಹಿಂದೂ ಪರಿಷತ್ ಬಲವಾಗಿ ಇವತ್ತು ನಾವು ಆಗ್ರಹವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇನ್ನು ನಮಗೆ ವಿಶ್ವಾಸ ಇದೆ, ಮುಂದಿನ ದಿವಸಗಳಲ್ಲಿ ಸನ್ಮಾನ್ಯ Narendra Modi ಸಂಪೂರ್ಣ ದೇಶದಲ್ಲಿ ಬೀಫನ್ನು ರಫ್ತನ್ನು ನಿಷೇಧ ಮಾಡ್ತಾರೆ. ಅದರ ಜೊತೆಗೆ ಈ ದೇಶದಲ್ಲಿ ಗೋರಕ್ಷಣೆಗೋಸ್ಕರ ಒಂದು ಬಲವಾದಂತಹ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ ಎಂಬಂತಹ ನಂಬಿಕೆ ಇವತ್ತು ನಮಗೆ ಇದೆ.
ಅಲ್ಲ, ಈಗ 11 ವರ್ಷ ಆಯಿತು ಅಧಿಕಾರಕ್ಕೆ ಬಂದು.
ನೋಡಿ, ಸಾಕಷ್ಟು ನಮ್ಮ ದೇಶದಲ್ಲಿ ಬದಲಾವಣೆಗಳನ್ನು ಸನ್ಮಾನ್ಯ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಗಳು ಬಂದ ನಂತರ ಆಗಿದೆ. ಹಾಗಾಗಿ ನಮಗೆ ನಾವೇನು ಇದನ್ನು ನಮ್ಮ ಮನವಿ ಮತ್ತು ನಾವು ಬಲವಾಗಿ ಇದನ್ನು ಆಗ್ರಹ ಮಾಡಿದ್ದೀವಿ. ಗೋವಿನ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ನಾವು ರಾಜಿ ಇಲ್ಲ. ಹಾಗಾಗಿ ಸ್ಪಷ್ಟವಾದಂತಹ ನಿಲುವು ವಿಶ್ವ ಹಿಂದೂ ಪರಿಷತ್ತಿದ್ದು ಈ ದೇಶದಲ್ಲಿ ಸಂಪೂರ್ಣವಾದಂಥ ಗೋಹತ್ಯೆ ಕಾನೂನು ನಿಷೇಧ ಆಗಬೇಕು, ತರಬೇಕು ಅಂತೇಳಿ. ಹಾಗಾಗಿ ನಾವು ಪ್ರತಿ ಸಲ ಮನವಿ ಮಾಡಿದ್ದೀವಿ. ಅದನ್ನೇ ನಾನು ಹೇಳ್ತಾ ಇರೋದು. ಇನ್ನೂ ನಮಗೆ ವಿಶ್ವಾಸ ಇದೆ, ತರ್ಬೋದು, ತರ್ತಾರೆ ಎಂಬಂಥ ವಿಶ್ವಾಸ ನಮಗೆ.
ಅಂದ್ರೆ ವರ್ಷದಿಂದ ವರ್ಷಕ್ಕೆ ಬೀಫ್ ಎಕ್ಸ್ಪೋರ್ಟ್ ಜಾಸ್ತಿ ಆಗ್ತಾ ಇದೆ. ಅದೀಗ ವರ್ಲ್ಡ್ ನಂಬರ್ 1 ಸ್ಥಾನದಲ್ಲಿದೆ. ಅದು ಯಾವಾಗ ನಿಮ್ಮ
ಅಲ್ಲ, ನಾನು ನೇರವಾಗಿ ಹೇಳಬೇಕಾದ್ರೆ ಇದನ್ನು ನಾವು ಖಂಡಿಸ್ತೀವಿ. ಇದಕ್ಕೆ ಮತ್ತು ನಾವು ಇದಕ್ಕೆ ಒಪ್ಪಿಗೆನೂ ಇಲ್ಲ. ಅದಕ್ಕೆ ನಾವು ಹೇಳ್ತೀವಿ, ಯಾವುದೇ ರೀತಿಯ ಬೀಫು ರಫ್ತ ಇರ್ಬೋದು, ಯಾವುದೇ ರೀತಿಯ ಗೋವಿನ ಹತ್ಯೆ ಇರ್ಬೋದು, ಗೋಮಾಂಸ ಮಾರಾಟ ಇರ್ಬೋದು, ಕೇವಲ ರಫ್ತು ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಕೆಲವು ರಾಜ್ಯಗಳಲ್ಲಿ ಇದೆ. ಎಲ್ಲ ಕಡೆ ಕೂಡ, ಎಲ್ಲ ರಾಜ್ಯಗಳಲ್ಲಿ ಕೂಡ ನಿಷೇಧ ಆಗಬೇಕೆಂಬುದೇ ನಮ್ಮ ಬಲವಾದಂತಹ ಆಗ್ರಹ.
ಅದು ಇನ್ನೊಂದು ಏನಂದ್ರೆ ಅದನ್ನ ಹಿಂದೂಗಳೇ ಮಾಡ್ತಾ ಇದ್ದಾರೆ. ಹಿಂದೂ ಮತ್ತೆ ಜೈನರು ಅದರ ಎಕ್ಸ್ಪೋರ್ಟ್ ಮಾಡುವ ಕಂಪನಿಯ ಹಿಂದಿದ್ದಾರೆ ಅನ್ನೋದು ಬಹಿರಂಗ ಆಗಿದೆ. ಈಗ ನೀವೀಗ ನಿಮ್ಮ ಹಾಗಿದ್ರೆ ಈ ಬೇಡಿಕೆ ಅಥವಾ ನಿಮ್ಮ ಒತ್ತಾಯಕ್ಕೆ ಏನು ಬೆಲೆ ಇದೆ ಅಲ್ಲಿ?
ಅಲ್ಲ, ನಾವು ಅದನ್ನೇ ನಾವು ಹೇಳ್ತೀವಿ, ನಾವು ಬೇಡಿಕೆಯನ್ನು ಇಡ್ತಾ ಇದ್ದೀವಿ ಸರ್ಕಾರದ ಮುಂದೆ. ಇವತ್ತು ನೀವು ಒಳ್ಳೆಯದಾಗಿ ನಾನು ಪ್ರಶ್ನೆ ಕೇಳಿದಿರಿ. ಮುಂದಿನ ದಿವಸಗಳಲ್ಲಿ ಇದನ್ನು ಇನ್ನಷ್ಟು ಹೆಚ್ಚು ಅವರಿಗೆ ಒತ್ತಡ ತರುವ ದೃಷ್ಟಿಯಿಂದ ನಾವು ಖಂಡಿತವಾಗಲೂ ಕೇಂದ್ರ ಸರ್ಕಾರಕ್ಕೆ ಯಾವ ರೀತಿಯ ಆಗ್ರಹವನ್ನು ಮಾಡಬೇಕು ಮುಂದೆ ನಾವು ಅದನ್ನು ಯೋಚನೆ ಮಾಡ್ತೀವಿ.
ಈಗ ಭಾರತೀಯ ಸಂಸ್ಕೃತಿ, ಇದು ಹಿಂದೂ ರಾಷ್ಟ್ರ ಎಲ್ಲ ಸರಿ, ರಫ್ತಿನ ಮೂಲಕ ಸಾವಿರಾರು ಕೋಟಿ ಆದಾಯ ದೇಶಕ್ಕೆ ಬರ್ತದೆ. ಆ ಗೋವಿದ್ದು ಆದಾಯ ಅದರದ್ದು ನಮಗೆ ಬೇಕಾ ಸಾವಿರಾರು ಕೋಟಿ ರಫ್ತಿದ್ದು?
ನನ್ನ ಪ್ರಕಾರ ಅವಶ್ಯಕತೆ ಇಲ್ಲ.
ಅದನ್ನು ಹೇಳಿ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಯಾಕೆಂದ್ರೆ ನೋಡಿ, ಇವತ್ತು ಗೋವಿನ ಸಂಖ್ಯೆಗಳು ಕೂಡ ಇವತ್ತು ಇಳಿಮುಖವಾಗ್ತಾ ಇದೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕಾದ್ರೆ ನಮ್ಮ ದೇಶದ ಜನಸಂಖ್ಯೆ ಹತ್ತಿರ ಹತ್ತಿರ 35-40 ಕೋಟಿ ಇತ್ತು. ಆವಾಗ ಇಡೀ ದೇಶದಲ್ಲಿ ಗೋವಿನ ಸಂಖ್ಯೆ ಎಷ್ಟು 100 ಕೋಟಿ. ನನ್ನ ಪ್ರಕಾರ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ನೋಡಿ, ಇವತ್ತು ಗೋವಿನ ಸಂಖ್ಯೆಗಳು ಕೂಡ ಇವತ್ತು ಇಳಿಮುಖವಾಗ್ತಾ ಇದೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕಾದ್ರೆ ನಮ್ಮ ದೇಶದ ಜನಸಂಖ್ಯೆ ಹತ್ತಿರ ಹತ್ತಿರ 35-40 ಕೋಟಿ ಇತ್ತಂತೆ. ಆವಾಗ ಇಡೀ ದೇಶದಲ್ಲಿ ಗೋವಿನ ಸಂಖ್ಯೆ ಎಷ್ಟು ಅಂದ್ರೆ 100 ಕೋಟಿ. ಇವತ್ತು ನಮ್ಮ ದೇಶದ ಜನಸಂಖ್ಯೆ 140 ಕೋಟಿ ಇದೆ. ಗೋವಿನ ಸಂಖ್ಯೆ ಹತ್ತಿರ ಹತ್ತಿರ 30-40 ಕೋಟಿ ಇರ್ಬೋದು ಅಂದಾಜು. ಹಾಗಾಗಿ ವಿಪರೀತವಾಗಿ ಇವತ್ತು ಇಳಿಮುಖವಾಗ್ತಾ ಇದೆ. ಹಾಗಾಗಿ ಇದು ಒಂದು ಕಾರಣ ಇರ್ಬೋದು. ಆ ಕಾರಣಕ್ಕೋಸ್ಕರ ನೀವು ಅಭಿವೃದ್ಧಿಯ ಹೆಸರಲ್ಲಿ ಅಥವಾ ಈ ದೇಶವನ್ನು ನಂಬರ್ 1 ಸ್ಥಾನಕ್ಕೆ ಕೊಂಡೋಗ್ಬೇಕೆಂಬ ಕಾರಣಕ್ಕೋಸ್ಕರ ಗೋವಿನ ಮಾಂಸವನ್ನು ಇವತ್ತು ರಫ್ತು ಏನು ಮಾಡ್ತಾ ಇದ್ದೀರಿ ಎಂಬಂತ ನಿಮ್ಮ ಏನು ಸಂಗತಿ ಇದೆ, ಇದಕ್ಕೆ ನಮ್ಮದು ವಿರೋಧ ಇದೆ ಬಲವಾದಂತಹ. ಹಾಗಾಗಿ ಇದನ್ನು ಮಾಡಬಾರದು ಅಂತೇಳಿ ನಾವು ಬಲವಾಗಿ ಇದನ್ನು ಹೇಳ್ತಾ ಇದ್ದೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.